ಕತಾರ್ನಲ್ಲಿ ಇಸ್ರೇಲ್ ಪರ ಬೇಹುಗಾರಿಕೆ ಮಾಡ್ತಿದ್ರು ಅನ್ನೋ ಆರೋಪದ ಮೇಲೆ ಬಂಧನಕ್ಕೊಳಗಾಗಿದ್ದ 8 ಭಾರತೀಯರ ಬಿಡುಗಡೆಯಾಗಿದೆ. ನೌಕಾಸೇನೆಯಲ್ಲಿ ಕೆಲಸ ಮಾಡಿ ನಿವೃತ್ತರಾಗಿದ್ದ ಇವರಿಗೆ ಕತಾರ್ನಲ್ಲಿ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಗಿತ್ತು. ಯಾವುದೇ ಕ್ಷಣದಲ್ಲಿ ಗಲ್ಲು ಶಿಕ್ಷೆ ಜಾರಿಯಾಗಿ ಬಿಡೋ ಅಪಾಯವೂ ಇತ್ತು. ಭಾರತ ನಿರಂತರವಾಗಿ ತನ್ನ ರಾಜತಾಂತ್ರಿಕ ಪ್ರಯತ್ನಗಳನ್ನು ಮಾಡಿದ್ದರ ಫಲವಾಗಿ ಇವತ್ತು ನಿವೃತ್ತ ಯೋಧರು ಜೀವಂತವಾಗಿ ಭಾರತಕ್ಕೆ ಮರಳಿದ್ದಾರೆ. ಇಸ್ಲಾಮಿಕ್ ದೇಶಗಳಲ್ಲಿ ವಿದೇಶಿ ಪ್ರಜೆಗಳಿಗೆ ಮರಣದಂಡನೆ ಶಿಕ್ಷೆಯಾದರೆ ಮೃತದೇಹಗಳು ಕೂಡ ಕುಟುಂಬಸ್ಥರಿಗೆ ಸಿಗೋದಿಲ್ಲ. ಅಂಥದ್ರಲ್ಲಿ ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದವರು ಜೀವಂತವಾಗಿ ಬಿಡುಗಡೆಯಾಗಿದ್ದಾರೆ. ನಿಶ್ಚಿತವಾಗಿ ಇದು ಭಾರತದ ವಿದೇಶಾಂಗ ನೀತಿಗೆ, modi ಸರ್ಕಾರದ ರಾಜತಾಂತ್ರಿಕತೆಗೆ ಸಿಕ್ಕ ಗೆಲುವು. ಮರಣದಂಡನೆ ಶಿಕ್ಷೆಗೆ ಗುರಿಯಾದವರು ಬಿಡುಗಡೆಯಾಗಿದ್ದೇಗೆ? ಇದನ್ನು ತಿಳಿಯೋದಕ್ಕೂ ಮೊದಲು ಈ ನಿವೃತ್ತ ಯೋಧರು ಕತಾರ್ನಲ್ಲಿ ಅರೆಸ್ಟ್ ಆಗಿದ್ದು ಯಾಕೆ ಮತ್ತು ಹೇಗೆ ಅನ್ನೋದನ್ನ ನೋಡೋಣ. ಭಾರತೀಯ ನೌಕಾಪಡೆಯಿಂದ ನಿವೃತ್ತರಾಗಿದ್ದ ಈ 8 ಸೈನಿಕರು ಕತಾರ್ನ ದಹ್ರಾ ಗ್ಲೋಬಲ್ ಅನ್ನೋ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಈ ಕಂಪನಿ Qatar ದೇಶದ ಸೈನಿಕರಿಗೆ ತರಬೇತಿ ಕೊಡುವಂತಹ ಕೆಲಸ ಮಾಡುತ್ತೆ. ಜತೆಗೆ Qatar ನೌಕಾಪಡೆಗೆ ಸಬ್ಮರೀನ್ಗಳನ್ನು ಪೂರೈಸುವ ಕೆಲಸ ಮಾಡುತ್ತೆ. ಭಾರತೀಯ ನೌಕಾಸೇನೆಯಲ್ಲಿ ಕೆಲಸ ಮಾಡಿ ನಿವೃತ್ತರಾಗಿದ್ದ 8 ಭಾರತೀಯರು ಕತಾರ್ನ ಈ ಕಂಪನಿಯಲ್ಲಿ ಸಬ್ಮರೀನ್ ನಿರ್ಮಾಣದ ಕೆಲಸದಲ್ಲಿ ಭಾಗಿಯಾಗಿದ್ರು. ಆದರೆ 2022ರ ಆಗಸ್ಟ್ನಲ್ಲಿ ಕತಾರ್ನ ಅಧಿಕಾರಿಗಳು ಈ 8 ಭಾರತೀಯರನ್ನ ಅರೆಸ್ಟ್ ಮಾಡ್ತಾರೆ. ಅವರು ಕೊಟ್ಟ ಕಾರಣ ಇಸ್ರೇಲ್ ಪರವಾಗಿ ಕತಾರ್ನಲ್ಲಿ ಇವರೆಲ್ಲ ಬೇಹುಗಾರಿಕೆ ಮಾಡ್ತಿದ್ರು ಅನ್ನೋದು. Qatar ಸೇನೆಯ ರಹಸ್ಯಗಳನ್ನ ಇಸ್ರೇಲ್ಗೆ ತಲುಪಿಸ್ತಿದ್ರು ಅನ್ನೋದು ಆರೋಪ. 2023ರ ಅಕ್ಟೋಬರ್ನಲ್ಲಿ ಕತಾರ್ನ ಕೋರ್ಟ್ ಈ ಎಲ್ಲ 8 ಮಂದಿಗೆ ಮರಣದಂಡನೆ ಶಿಕ್ಷೆಯನ್ನ ವಿಧಿಸಿತ್ತು. ಅವರ ಮೇಲಿದ್ದ ಆರೋಪ ಏನು ಅನ್ನೋದನ್ನ ಭಾರತಕ್ಕೆ ಸ್ಪಷ್ಟವಾಗಿ ತಿಳಿಸಿರಲೇ ಇಲ್ಲ. ಯಾವುದೇ ಕ್ಷಣದಲ್ಲಿ ಈ 8 ಮಂದಿಯ ಕುತ್ತಿಗೆಗೆ ನೇಣು ಬೀಳುವ ಸಾಧ್ಯತೆ ಇತ್ತು. ವಿಷಯ ಗೊತ್ತಾಗ್ತಿದ್ದಂತೆ ಅಲರ್ಟ್ ಆದ ಭಾರತ Qatar ಜೊತೆ ನಿರಂತರವಾಗಿ ಮಾತುಕತೆಗಿಳಿತು. ವಿದೇಶಾಂಗ ಸಚಿವ jaishankar ಈ ವಿಷಯದಲ್ಲಿ ಖುದ್ದಾಗಿ ಆಸಕ್ತಿ ವಹಿಸಿದ್ರು. ಕತಾರ್ಗೆ ವಕೀಲರ ತಂಡವನ್ನ ಕಳಿಸಿಕೊಟ್ರು. ಜತೆಗೆ ಪ್ರಧಾನಿ modi ದುಬೈನಲ್ಲಿ ಕತಾರ್ನ ದೊರೆ ಶೇಖ್ ತಮೀಮ್ ಅಲ್ ತೇನಿ ಜೊತೆ ಮಾತುಕತೆ ನಡೆಸಿದ್ರು. ವಿಶ್ವಸಂಸ್ಥೆಯ ಹವಾಮಾನ ಬದಲಾವಣೆಯ ಸಮಾವೇಶದಲ್ಲಿ ಭಾಗಿಯಾಗಿದ್ದ modi ಕತಾರ್ನ ರಾಜನ ಜೊತೆ ಈ ವಿಷಯವನ್ನ ಪ್ರಸ್ತಾಪಿಸಿದ್ರು.
ಭಾರತೀಯರನ್ನ ಬಿಡುಗಡೆ ಮಾಡಬೇಕು ಅಂತ ಮನವಿ ಮಾಡಿದ್ರು. ಅದೆಲ್ಲದರ ಫಲವಾಗಿ ಇವತ್ತು ಎಲ್ಲ 8 ಭಾರತೀಯರ ಬಿಡುಗಡೆಯಾಗಿದೆ. Qatar ದೇಶ ಬೇಹುಗಾರಿಕೆ ನಡೆಸಿದ ಆರೋಪದಲ್ಲಿ ಶಿಕ್ಷೆಗೊಳಗಾದವರನ್ನ ಬಿಟ್ಟು ಕಳಿಸಿದ್ದೇಕೆ ಅನ್ನೋ ಪ್ರಶ್ನೆಗೆ ಇನ್ನೂ ಹಲವು ಇಂಟ್ರೆಸ್ಟಿಂಗ್ ವಿಷಯಗಳಿವೆ. ಅದು Qatar ಮತ್ತು ಭಾರತದ ಮಧ್ಯದ ವ್ಯಾವಹಾರಿಕ ಸಂಬಂಧ. Qatar ತನ್ನ ದೇಶದಿಂದ ಎಕ್ಸ್ಪೋರ್ಟ್ ಮಾಡುವ, ಅಂದರೆ ರಫ್ತು ಮಾಡುವ ಒಟ್ಟು ಉತ್ಪನ್ನಗಳಲ್ಲಿ ಭಾರತ 15%ರಷ್ಟನ್ನ ಆಮದು ಮಾಡಿಕೊಳ್ಳುತ್ತೆ. Qatar ಪಾಲಿಗೆ ಭಾರತ ಅತಿದೊಡ್ಡ ಮಾರುಕಟ್ಟೆ. ಪುಟ್ಟ ದೇಶವಾದರೂ ತೈಲ ಸಂಪದ್ಭರಿತ ದೇಶವಾಗಿರೋ Qatar ಭಾರತಕ್ಕೆ ವರ್ಷಕ್ಕೆ $18 ಬಿಲಿಯನ್ ತೈಲ, ನೈಸರ್ಗಿಕ ಅನಿಲ ಮತ್ತು ಇನ್ನಿತರ ವಸ್ತುಗಳನ್ನು ರಫ್ತು ಮಾಡುತ್ತೆ. ಒಂದು ಸಣ್ಣ ದೇಶಕ್ಕೆ ಇದು ಅತಿದೊಡ್ಡ ಆದಾಯದ ಮೂಲ. ಈ ಕಾರಣದಿಂದ ಭಾರತದ ಜೊತೆಗೆ ಸಂಬಂಧ ಕೆಡಿಸಿಕೊಳ್ಳಬಾರದು ಅನ್ನೋ ನಿಲುವಿಗೆ Qatar ಬಂದಿದೆ. 2014ರಲ್ಲಿ modi ಸರ್ಕಾರ ಬಂದಾಗಿನಿಂದ ಭಾರತದ ವಿದೇಶಾಂಗ ನೀತಿಗಳು ಬದಲಾಗಿವೆ. ಯಾವುದಾದ್ರೂ ದೇಶ ನಮ್ಮ ಜೊತೆ ನಿಲ್ಲಲ್ಲ ಅಂದರೆ ಅಂಥ ದೇಶದ ಜೊತೆಗೆ ಸಂಬಂಧ ನಮಗೂ ಬೇಡ ಅನ್ನೋದು modi ಸರ್ಕಾರದ ನಿಲುವು. ಇದು ಪಾಕಿಸ್ತಾನ, ಚೀನಾ, ಕೆನಡಾದ ವಿಷಯದಲ್ಲಿ ಸಾಬೀತಾಗಿದೆ. ಅದಕ್ಕಾಗಿಯೇ ಚೀನಾದ ಕಂಪನಿಗಳಿಗೆ ಇವತ್ತು ಭಾರತದಲ್ಲಿ ಹೂಡಿಕೆ ಮಾಡೋದು ಕಷ್ಟದ ಕೆಲಸ. ಇನ್ನು ರಷ್ಯಾ ಉಕ್ರೇನ್ ಯುದ್ಧದ ವಿಷಯಕ್ಕೆ ಬಂದರೆ ಅಮೆರಿಕ ಮತ್ತು ಯುರೋಪಿಯನ್ ದೇಶದ ಒತ್ತಡಕ್ಕೆ ಭಾರತ ಮಣಿದಿಲ್ಲ. ರಷ್ಯಾದಿಂದ ನಿರಂತರವಾಗಿ ಭಾರತ ತೈಲವನ್ನ ಆಮದು ಮಾಡಿಕೊಳ್ಳುತ್ತಿದೆ. ತನ್ನ ದೇಶಕ್ಕೆ ಯಾವುದು ಮುಖ್ಯವೋ ಅಂಥ ವಿದೇಶಾಂಗ ನೀತಿಯನ್ನ ಭಾರತ ಅನುಸರಿಸ್ತಿದೆ. ಈ ಕಾರಣದಿಂದ ಭಾರತದ ಜೊತೆ ವ್ಯಾವಹಾರಿಕ ಸಂಬಂಧ ಉಳಿಸಿಕೊಳ್ಳಬೇಕಾದರೆ ಕತಾರ್ಗೆ ಭಾರತೀಯರನ್ನ ಬಿಡುಗಡೆ ಮಾಡಲೇಬೇಕಾದ ಅನಿವಾರ್ಯತೆ ಇತ್ತು. ಹಾಗಾಗಿ ಎಲ್ಲ 8 ಭಾರತೀಯರ ಬಿಡುಗಡೆಯಾಗಿದೆ. ಇದು ಭಾರತದ ವಿದೇಶಾಂಗ ನೀತಿಗೆ ಮತ್ತು modi ಸರ್ಕಾರಕ್ಕೆ ಸಿಕ್ಕ ದೊಡ್ಡ ರಾಜತಾಂತ್ರಿಕ ಗೆಲುವು.